KPCC ಕಚೇರಿಯಲ್ಲಿ ಸರಣಿ ಸಭೆ ನಡೀತಾ ಇದೆ. ಬಹಳ ಮುಖ್ಯವಾಗಿ ಚುನಾವಣೆ ಮೊದಲ ಹಂತದಲ್ಲಿ ನಡೆಯುವ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಆ ಮುಖಂಡರ ಜೊತೆ ನಡೀತಾ ಇರುವಂತಹ ಸಭೆ ಇದು. Bangalore ಇನ KPCCಯಲ್ಲಿ ಸರಣಿ ಸಭೆ ಆರಂಭಗೊಂಡಿದೆ. ಚುನಾವಣೆ ನಡೆಯುವ ಕ್ಷೇತ್ರಗಳ ಮುಖಂಡರ ಸಭೆ ಇದು. ಸಿಎಂ ಮತ್ತು ಡಿಸಿಎಂ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮೀಟಿಂಗ್ ಗೆಲುವಿನ ಬಗ್ಗೆ ರೂಪುರೇಷೆ ಮತ್ತು ಇರುವಂತಹ ಅಸಮಾಧಾನವನ್ನು ಶಮನ ಮಾಡುವಂತಹ ನಿಟ್ಟಿನಲ್ಲಿ ಈ ಒಂದು ಸಭೆ ಬಹಳ ಮಹತ್ವಪೂರ್ಣ. ಹಾಗಾದ್ರೆ ಈ ಸಭೆಯಲ್ಲಿ ಯಾರೆಲ್ಲ ಪ್ರಮುಖರು ಭಾಗಿಯಾಗಿದ್ದಾರೆ ಅನ್ನೋದು ಬಹಳ ಮುಖ್ಯವಾಗುತ್ತೆ ಮತ್ತು ಗೆಲುವಿಗೆ ಯಾವ ರೀತಿಯ ತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ, ಈ ಕುರಿತ ಏನು ಚರ್ಚೆ ಆಗ್ತಿದೆ ಅನ್ನೋದು ಮತ್ತೊಂದು ಅಂಶ. ಲೋಕಸಭಾ ಚುನಾವಣೆಯನ್ನ ಬಹಳ ಗಂಭೀರವಾಗಿ Congress ಪರಿಗಣಿಸಿದ ಹಾಗೆ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಸ್ಟ್ರಾಟಜಿಗಳನ್ನ ಮಾಡಿಕೊಂಡು, ತಮ್ಮದೇ ಆದಂತಹ ಕಾರ್ಯತಂತ್ರಗಳನ್ನು ರೂಪಿಸಿಕೊಂಡು ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚು ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತಹ ಪಣ ತೊಟ್ಟಿರುವಂತಹ Siddaramaiah ಮತ್ತು DKShivakumar ಸರಣಿ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಮಾನ್ಯ Siddaramaiah ನವರು ಹಾಗೆ DKShivakumar ಕಣ್ಣ ಮುಂದಿದೆ. 135 ಅನ್ನುವಂತಹ ಮ್ಯಾಂಡೇಟ್ ಯಾಕದ್ ಹಾಗಾಯ್ತು ನೋಡ್ತಾ ಹೋಗೋದಾದ್ರೆ, ಚುನಾವಣಾ ಪೂರ್ವದಲ್ಲಿ ಆದಂತಹ ಬಹುದೊಡ್ಡ ತಯಾರಿ, ಮನೆ ಮನೆಗೂ ಗ್ಯಾರಂಟಿಯ ಕಾರ್ಡ್ಗಳ ವಿತರಣೆ ಆಗುತ್ತೆ. ಆ ಕಾರ್ಡ್ಗಳಲ್ಲಿ Siddaramaiah ಮತ್ತು DKShivakumar ಅವರ ಸಹಿ ಇರುತ್ತೆ. ನಾವು ನುಡಿದಂತೆ ನಡೆಯುತ್ತೇವೆ, ಒಂದು ಅವಕಾಶ ಕೊಡಿ ಅನ್ನುವಂತಹ Congress ನ ಆ ಧ್ವನಿಗೆ ಧ್ವನಿಗೂಡಿಸಿದವರು ಮತದಾರರು. ಹಾಗಾಗಿ 135 ಅನ್ನುವಂತಹ ಮ್ಯಾಂಡೇಟ್ ಲಭ್ಯವಾಯಿತು. ಅಭೂತಪೂರ್ವ ಯಶಸ್ಸಿನೊಂದಿಗೆ ನುಡಿದಂತೆ ನಡೀತಾ ಇರುವಂತಹ ಸರ್ಕಾರ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ Congress ಹಂತ ಹಂತವಾಗಿ ಕೊಟ್ಟಂತಹ 5 ಗ್ಯಾರಂಟಿಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆಯನ್ನಿಟ್ಟಿದೆ. ಹಾಗಾಗಿ ಖಂಡಿತವಾಗ್ಲೂ ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ತೀವಿ ಅನ್ನುವಂತಹ ವಿಶ್ವಾಸವನ್ನ Siddaramaiah ನವರು ಕೂಡ ಹಾಗೇನೆ DKShivakumar ವ್ಯಕ್ತಪಡಿಸಿದ್ದಾರೆ. ಬಹಳ ಮುಖ್ಯವಾಗಿ ಲೋಕಸಭಾ ಚುನಾವಣೆ ಅಂತ ಹೇಳಿದ್ರೆ ನಿರ್ಣಾಯಕ ಯಾಕೆ ಅಂತ ನಾವು ನೋಡ್ಬೇಕಾಗತ್ತೆ. ಬಹಳ ಮುಖ್ಯವಾಗಿ ದೇಶದ ಪ್ರಧಾನಿಯನ್ನ ಆಯ್ಕೆ ಮಾಡೋದಕ್ಕೆ ಸಂಸದರ ಆಯ್ಕೆ ಆಗಬೇಕು. ತಳಮಟ್ಟದಿಂದ ಬರುವಂತಹ ಮತಗಳು ಸಂಸದರನ್ನ ನಿರ್ಣಯ ಮಾಡ್ತಾರೆ. ಆ ಸಂಸದರ ಅಂಕಿಅಂಶದ ಆಧಾರದಲ್ಲಿ ದೇಶದ ಪ್ರಧಾನಿಯ ನಿರ್ಧಾರವಾಗುತ್ತೆ. ಹಾಗಾಗಿ ಪ್ರತಿ ಹಂತದಲ್ಲೂ ಕೂಡ ತಳಮಟ್ಟದಲ್ಲಿ ಸಂಘಟನೆ ಅನ್ನೋದಾಗಬೇಕು. ಆ ನಿಟ್ಟಿನಲ್ಲಿ ಮೊದಲ ಹಂತದಲ್ಲಿ ನಡೆಯುವಂತಹ ಚುನಾವಣೆ ಏನಿದೆ ಆ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತಹ ಮುಖಂಡರ ಜೊತೆ, ಸ್ಥಳೀಯ ನಾಯಕರ ಜೊತೆ ಮಾತುಕತೆಯನ್ನ ನಡೆಸಲಾಗ್ತಾ ಇದೆ. ಸರಣಿ ಸಭೆಗಳನ್ನ ಮಾಡಲಾಗ್ತಾ ಇದೆ. ಜೊತೆಗೆ ಮಹಿಳಾ ಮೋರ್ಚಾ, ಈ ಮಹಿಳಾ ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಮಹಿಳಾ ನಾಯಕರಿಗೂ ಕೂಡ ಒಂದಷ್ಟು ಜವಾಬ್ದಾರಿಯನ್ನ ವಹಿಸಿ ಮಹಿಳೆಯರನ್ನ ಸಂಘಟಿಸುವಂತ ದೃಷ್ಟಿಯಿಂದಲೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇರೋದು ಬಹಳ ಗಮನಾರ್ಹ. ಯಾಕಿದು ಅಂತ ನಾವು ನೋಡ್ತಾ ಹೋಗೋದಾದ್ರೆ, Karnataka ಅಂದಾಗ 5 ಕೋಟಿ ಚಿಲ್ಲರೆ ಮತದಾರರಿದ್ದಾರೆ. 2.63 ಕೋಟಿಯಷ್ಟು ಮಹಿಳಾ ಮತದಾರರಿದ್ದಾರೆ. ಆಲ್ಮೋಸ್ಟ್ ಈಕ್ವಲ್ ಟು ಪುರುಷರು. ಹಾಗಾಗಿ ಪುರುಷ ಮತ್ತು ಮಹಿಳಾ ಮತದಾರರ ಮತ ಅನ್ನೋದು ಬಹಳ ನಿರ್ಣಾಯಕ.
ಹಾಗಾಗಿ ಪ್ರತಿಯೊಬ್ಬರನ್ನು ಕೂಡ ಸಂಘಟಿಸುವಂತ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನ ನಡೆಸಲಾಗ್ತಾ ಇದೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಸಭೆ ಆರಂಭ ಆಗಿದೆಯಾ? ಯಾರೆಲ್ಲ ಭಾಗಿಯಾಗ್ತಾ ಇದ್ದಾರೆ? ಏನೆಲ್ಲ ಪ್ರಮುಖ ವಿಚಾರಗಳು ಚರ್ಚೆ ಆಗುತ್ತೆ?
ದಿವ್ಯಶ್ರೀ ಆಗಿದೆ. ಕೇರಳದಲ್ಲಿ ಈ ಒಂದು ಬೂತ್ ಮಟ್ಟದ ಮತ್ತು ಅದೇ ರೀತಿ ಜಿಲ್ಲಾ ಮಟ್ಟದ ಅದೇ ರೀತಿ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಆ ಸಭೆಯಲ್ಲಿ ಭಾಗವಹಿಸುವ ಮೂಲಕ ಈ ಒಂದು ಚುನಾವಣೆ ತಯಾರಿ ನಡೆಸ್ತಾ ಇದ್ದಾರೆ. ಎರಡನೇ ಹಂತದ 14 ಕ್ಷೇತ್ರಗಳಿಗೆ ಏನು ಚುನಾವಣೆ ನಡೀತಿದೆ. ಆ ಚುನಾವಣೆಗೆ ಸಂಬಂಧಪಟ್ಟಂತೆ ಸಚಿವರಂತ ಶಿವರಾಜ್ ತಂಗಡಗಿ, ಎಚ್ ಕೆ ಪಾಟೀಲ್, ಅದೇ ರೀತಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಂತ ಬಸವರಾಜ ರಾಯರೆಡ್ಡಿ ಮತ್ತು ರುದ್ರಪ್ಪ ಲಮಾಣಿ, ಶಾಸಕ ಕೋಳಿವಾಡ ಬಸವರಾಜ ಶಿವಗಂಗಾ, ಚನ್ನರಾಜ್ ಹಟ್ಟಿಹೊಳಿ, GT Patil ಸೇರಿದಂತೆ ಹಲವಾರು ನಾಯಕರು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಎರಡನೇ ಹಂತದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ನಡೆಯುವಂತಹ ಒಂದು ಚುನಾವಣೆಗೆ ಏನ್ ತಯಾರಿಯನ್ನು ಮಾಡ್ಕೊಳ್ಬೇಕು, ಈಗಾಗಲೇ ಅಭ್ಯರ್ಥಿಯನ್ನ ಅಂತಿಮಗೊಳಿಸಿ ಅವ್ರಿಗೆ ಏನು ಪಟ್ಟಿಯನ್ನು ಪ್ರಕಟ ಮಾಡಲಾಗಿದೆ. ಉಳಿದಂತೆ ಅವ್ರಿಗೆ ತಯಾರಿ ಸಂಬಂಧಪಟ್ಟಂತೆ ಯಾವೆಲ್ಲ ಚುನಾವಣೆಯನ್ನ ತಯಾರಿಯನ್ನು ಮಾಡ್ಕೋಬೇಕು, ಬಿಜೆಪಿ ಅಭ್ಯರ್ಥಿಗಳ ಏನು ವೀಕ್ನೆಸ್ ಗಳೇನಿದೆ ಮತ್ತು Congress ಅನ್ನ ಗ್ಯಾರಂಟಿ ಸ್ಕೀಮ್ಗಳ ಜೊತೆಗೆ ಅಭ್ಯರ್ಥಿಗಳ ವರ್ಚಸ್ಸನ್ನ ಬಳಸಿಕೊಂಡು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಅನ್ನೋದು Congress ತಂತ್ರಗಾರಿಕೆ. ವಿಶೇಷವಾಗಿ ಕಲ್ಯಾಣ Karnataka ಮತ್ತು ಮುಂಬೈ ಸುಮಾರು 8ರಿಂದ 10 ಸ್ಥಾನಗಳನ್ನ ಗೆಲ್ಲುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ನೀವು ಆ ಒಂದು ಕ್ಷೇತ್ರಗಳ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಬೇಕು. ಅದರಲ್ಲಿ ವಿಶೇಷವಾಗಿ ನೀವು ಬಳ್ಳಾರಿ ಇರ್ಬೋದು, ಅದೇ ರೀತಿ ಬಳ್ಳಾರಿಯಲ್ಲಿ ತುಕಾರಾಮ್ ಏನು ಕಂಟೆಸ್ಟ್ ಕ್ಷೇತ್ರದಲ್ಲಿ Congress ಗೆ ಹೆಚ್ಚಿನ ಲಾಭ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ನೋದು ಮೊದಲನೇ ವಿಷಯ. ದಾವಣಗೆರೆಯಲ್ಲೂ ಸಹ ಅದೇ ರೀತಿ Congress ಪ್ರಭಾ ಮಲ್ಲಿಕಾರ್ಜುನ್ ಈ ಬಾರಿ ಒಂದು ಅವಕಾಶವನ್ನು ಸಾಧ್ಯತೆ ಇದೆ. ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಮತ್ತು ಶಾಮನೂರು ಶಿವಶಂಕರಪ್ಪ ಕುಟುಂಬದ ಆಶೀರ್ವಾದವನ್ನ ಬಳಸ್ಕೋಬೇಕಾಗತ್ತೆ ಮತ್ತು ಬಿಜೆಪಿ ಇರುವಂತಹ ಆಂತರಿಕ ಗೊಂದಲವನ್ನು ಬಳಸ್ಕೊಂಡು ಗೆಲ್ಲಬಹುದು ಅಂತ ಅನ್ನೋದು. ಅದೇ ರೀತಿ ಹಾವೇರಿನಲ್ಲಿ ಈ ಬಾರಿ ಏನು ಬಸವರಾಜ್ ಬೊಮ್ಮಾಯಿ ಟಿಕೆಟ್ ಕೊಟ್ಟುವಂತ ವಿಷಯದಲ್ಲಿ ಈಶ್ವರ್ ಕೊಟ್ಟುವಂತ ವಿಷಯ ಇರ್ಬೋದು, ಅಥವಾ ಕುರುಬರ ಸಮುದಾಯದ ಒಂದು ವಿರೋಧ ಇದೆ, ಆ ಒಂದು ಇದನ್ನ ಬಳಸ್ಕೊಳ್ಳೋದಿರ್ಬೋದು, ಅಥವಾ ಹುಬ್ಳಿ ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ ಅವರಿಗಿರುವ ಆಕ್ಟಿವಿಟಿ ಅಥವಾ ಈಗಿರಂತಹ ದಿಂಗಾಲೇಶ್ವರ ಶ್ರೀಗಳ ಒಂದು ವಿರೋಧ ನಡೀತಾ ಇದೆ, ಆ ಒಂದು ವಿಷಯವನ್ನ ಲಿಂಗಾಯತ ಮತಗಳನ್ನ ಪಡ್ಕೊಂಡು Congress ಅಭ್ಯರ್ಥಿ ಗೆಲುವಿಗೆ ಅನುಕೂಲ ಆಗೋದು. ಬೆಳಗಾವಿ, ಚಿಕ್ಕೋಡಿ ಎರಡೂ ಕ್ಷೇತ್ರದಲ್ಲೂ ಸಹ ಜಾರಕಿಹೊಳಿ ಅವರ ಹಿಡಿತ ಮತ್ತು ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಾಬಲ್ಯವನ್ನು ಬಳಸಿಕೊಂಡು ಅಲ್ಲೂ ಸಹ ಆಗ್ಬೋದು. ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿ ಇರುವಂತದ್ದು ಬಿಜೆಪಿಗೆ ನೆಗೆಟಿವ್ ಆಗುತ್ತೆ, ಅದರ ರಾಜಕೀಯ ಲಾಭವನ್ನು ನಾವೇನ್ ಪಡ್ಕೊಳ್ಬೇಕು. ನಾವು ಈ ರೀತಿ ಇಡೀ 14 ಕ್ಷೇತ್ರಗಳಲ್ಲಿ ಲೆಕ್ಕಾಚಾರವನ್ನ ಈ ಒಂದು ಸಭೆಯಲ್ಲಿ ಮಾಡಲಾಗ್ತಾ ಇದೆ. ಬಿಜೆಪಿಯ ನೆಗೆಟಿವಿಟಿಯನ್ನ Congress ಅವರು ಪಾಸಿಟಿವ್ ತಿಳ್ಕೊಳ್ಬೇಕು ಮತ್ತು Congress ನಲ್ಲಿರುವಂತಹ ಒಡಕುಗಳು ಅಥವಾ ಅಸಮಾಧಾನವನ್ನ ಶಮನಗೊಳಿಸಿಕೊಂಡು ಈ ಬಾರಿ Congress ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸುವ ಭರವಸೆಯನ್ನ ಮತ್ತು ಜಾರಿಗೊಳಿಸಿರುವಂತಹ ಲಾಭವನ್ನ ನಾವು ಪಡೆದುಕೊಂಡು ಮೂಲಕ ಮನೆ ಮನೆಗೆ ತಲುಪಿಸುವ ಮೂಲಕ ಈ ಬಾರಿ ಚುನಾವಣೆಯಲ್ಲಿ 8ರಿಂದ 10 ಸ್ಥಾನವನ್ನ ಉತ್ತರ Karnataka ಭಾಗದಲ್ಲಿ ಗೆಲ್ಲಬೇಕು ಅನ್ನೋದು. ಅದೇ ರೀತಿ ದಕ್ಷಿಣ Karnataka ಭಾಗದಲ್ಲೂ ಸಹ DKShivakumar ಸುಮಾರು 8ರಿಂದ 10 ಸ್ಥಾನಗಳ, ಹಂಗಾಗಿ 20 ಸ್ಥಾನಗಳು ಗೆಲ್ತೀವಿ ಅಂತ ಲೆಕ್ಕಾಚಾರನ ಹಾಕೋತಿದೆ. ಆದ್ರೆ ಮತದಾರರ ಮನದಾಳ ಹೇಗಿದೆ ಅಂತ ಅನ್ನೋದು ಚುನಾವಣೆ ನಂತರ ಗೊತ್ತಾಗುತ್ತೆ. ಹೀಗಾಗಿ ದಕ್ಷಿಣ Karnataka 8ರಿಂದ 8 ಸ್ಥಾನ, ಉತ್ತರ Karnataka ದಲ್ಲಿ 7ರಿಂದ 8 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಸುಮಾರು ಕನಿಷ್ಠ 15 20ನ ಟಾರ್ಗೆಟ್ ಇಟ್ಕೊಂಡ್ರೆ ಕನಿಷ್ಠ 15 ಆದ್ರೂ ರೀಚ್ ಆಗ್ಬೇಕು ಅಂತ ಅನ್ನೋ ಲೆಕ್ಕಾಚಾರವನ್ನ ಈ ಸಭೆಯಲ್ಲಿ ಹಾಕಿಕೊಳ್ಳಲಾಗಿದೆ. ಹೀಗಾಗಿ ಕಾರ್ಯತಂತ್ರ ರೂಪಿಸುವ ಸಭೆ ಸಂಬಂಧ ಸಭೆ ಆರಂಭಿಸಿದರೆ Siddaramaiah ಸಹ ಈ ಒಂದು ಸಭೆಗೆ ಸಿಎಂ ಆಗಮಿಸಿ ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ.
Thank you Rajappa ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.